Good morning Venkatesha.
ಅದು ಏನು ಮಾಡೋದಲ್ಲ?
ಅದೇನು ಮಾಡ್ಬೇಕ, ಸುಮ್ಮನೆ ಕುಂದಿರ್ತೈತಿ. ಏನ್ರಿ ಸೈಕಲ್ ಸೈಕಲ್ ಸವಾರಿ ಎಲ್ಲಿಗೆ?
ಲಾ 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 ಲಾ. ಪ್ರಿಯ ಪ್ರಿಯ ಪ್ರೀತಿ.
ಯಪ್ಪ, ಥಂಡಿ ಎಷ್ಟೈತಿ ಗೊತ್ತೇನ್ರಿ? ತಣ್ಣೀರು ತೊಗೊಂಡು ಗೊಜ್ಜದಂಗೆ ಆಗತೈತಿ. ಐಸ್ ಐಸ್ ತೊಗೊಂಡ ಗೊಜ್ಜದಂಗೆ ಆಗತೈತಿ. ಕೈ ಐತಿ ಹಂಗಾಗ್ಯಾವ ನೋಡ್ರಿ. ಏನ್ರಿ ಯಜಮಾನ್ರಿ, ಸೈಕಲ್ ಹಾಳು ಮಾಡಿದ್ರ್ಯಾ? ಮುರಿದು ಮುರಾ ಬಟ್ಟಿ ಮಾಡಿದ್ರಿ ನೋಡದನ್ನೆಲ್ಲ. ಜಂಗ್ ಕಡ್ಯಾಕಿಟ್ಟು ಜಂಗ್ ಹತ್. ನಮ್ಮ ಸೈಕಲ್ ನೋಡ್ರಿ ಎಷ್ಟು ಜಲ್ದಿ ಹಾಳಾತು. ಮೂರು ವರ್ಷ ಆತು ನಮ್ಮ ವೆಂಕಟೇಶನ್ ತಗೊಂಡು. ನನಗೂ ಸೈಕಲ್ ಹೊಡ್ಯಕ್ಕೆ ಕಲಿಸ್ಲಿಲ್ಲ ನನ್ನ ಗಂಡ. ಆ ಸೂಪರ್ ಸೂಪರ್. ಮಾತಾಡ್ಲೇ ಇಲ್ಲ ನೋಡ್ರಿ ನನ್ನ ಜೊತೆ. ಸೂರ್ಯದೇವ, ಹೌದ ಹೌದ ಹೌದ. ಲೈಫ್ ಎಷ್ಟು ಖುಷಿ ಖುಷಿಯಾಗೈತೆ ನೋಡ್ರಿ ನಮ್ದು. ಖರೇನ ಪುಣ್ಯ ಮಾಡೀವಿ. ಓಯ್ ಸೂರ್ಯದೇವ, ನೀ ನನ್ನ ಮಾತು ಕೇಳೋಲ್ಲ ಈಗ. ಜಗಳ ಮಾಡ್ಬೇಕು ನಿಂದ್ರಿ ಸೂರ್ಯದೇವನ ಜೊತೆ. ನಮ್ದು ಇದು ಕಬ್ಬ ಹುಟ್ಟಾಕತೈತಿ. ಇಲ್ಲಿ ನಮ್ಮ ಕೋಳೆಲ್ಲ ಕೆಬ್ರಿ ಕೆಬ್ರಿ ಕೋಲಿ ಎಲ್ಲ ಹಾಳು ಮಾಡ್ತಾವಿನ್ನ. ನಮ್ಮ ದೇವಿ ನೀರು ಹಸಾಕತ್ತಾವ. ಮೆಂತೆ ಕೀಳಾಕತ್ತಾರ ಇನ್ನೂ ಅವ್ರು ಇನ್ನೂ ಇಲ್ಲಿನ. ಮೆಂತೆ ಹಾಕಿದ್ರು ಒಂದಿಟ್ಟು ಕಬ್ಬಿನೊಳಗೆ, ಹಚ್ಚ ಕಬ್ಬು ಹಚ್ಚಾರ ಅವರು ಒಂದಿಟ್ಟು. ಇಲ್ಲಾಂದ್ರೆ ದಿನ ಮುಂಜಾನೆ ಹೊತ್ತಲೇ ನೀರು ಹಾಸ್ತಿರ್ತಾಳೆ ಅಲ್ಲಿ ಅವ್ರ ಹೊಲ್ದಾಗ. ಯಪ್ಪ, ಥಂಡಿ ಹೆಂಗೈತಂತಂದ್ರೆ ಹುಣ್ಣಿ ಆದಿಂದ ಥಂಡಿ ಭಾಳ ಶುರು ಆಗೈತಿ. ಆದಿಂದ ಥಂಡಿ ಬಿಡಾಕತೈತಿ. ಐಸ್ ಸ್ವೆಟರ್ ಹಾಕ್ಕೊಳಂಗಿಲ್ಲ, ಏನೂ ಇಲ್ಲ. ನಮ್ಮ ದೇವಿ ಹೇಳ್ತಾಳೆ, ಮಮ್ಮಿ ನಾನು ನಾಲ್ಕು ಹೊಚ್ಕೊಂಡ್ರು ಥಂಡಿನೂ ಹತ್ತತಿ, ಆರು ಹೊಚ್ಕೊಂಡ್ರು ಥಂಡಿನೂ ಹತ್ತತಿ. ಕೌದಿ ಹೊತ್ಕೋತಾಳೆ ಆಕೆ. ಕೌದಿ ಇರ್ತವಲ್ಲ, ಕೌದಿ ಹೊತ್ಕೋತಾಳ. ನಮ್ಮ ಮನೆಯವ್ರು ಏನೋ ಹೇಳಕತ್ತಾರ ಅವ್ರಿಗೆ. ದಿನ ನಮ್ಮ ವಿಠಲ್ ಸಾಲಿಗೆ ಹೋಗು ಹೋಗು ಅಂತಂದ್ರೆ ಮೂರು ಹುಡುಗರು ಸಾಲಿಗೆ ಹೋಗಂಗಿಲ್ಲ. ದೇವಿ ದೇವಿದಂತೂ ಟೆಂತ್ ಮುಗೀತು. ಕೆಲವ್ರು ಹೆಂಗೆ ಮಾತಾಡ್ತಾರಂದ್ರೆ, ಹೆಂಗೆ ಹೀಯಾಳಿಸ್ತಾರೆ ಅಂತಂದ್ರೆ, ಛೇ ಮುಜು ಅಂತಲೇ ಬ್ಯಾಡ ಬಿಡ್ರಿ. ಅವಳು ಡುಮ್ಕಿ ಹೊಡ್ದಾಳ, ಅವ್ಳು ಡುಮ್ಕಿನಾದರೂ ಹೊಡೀಲಿ, ಪಾಸಾದರೂ ಆಗಲಿ, ನಮ್ಮ ಮನೆ ಮಗಳಲ್ಲ, ನಮ್ಗೆ ಗೊತ್ತಿರ್ತೈತಿ ನಾವೇನು ಮಾಡಬೇಕು ಮಾಡಬಾರ್ದು ಅನ್ನೋದು. ಮತ್ತು ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರ್ಬೇಕು. ನಾವು ಅವ್ರಿಗೆ ಏನಾದರೂ ಮಾಡ್ಬೇಕಂತ ಅನ್ನೋದ್ರಾಗ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರಬೇಕು. ಯಾಕೋ ಸೈಕಲ್ ಸವಾರಿ ವಾಪಸ್ ಬಂತ ಕೇಳೋನಿಲ್ರಿ.
ಪ್ರಿಯ ಪ್ರಿಯ ಪ್ರೀತಿಯ ಕಮಲಗಣ್ಣಲಿ ಆಯ್ತು ನಂಗು ನಿಂಗು ಹೀಗೆ ಆಯ್ತು ನಿಂಗು ನಿಂಗು.
ಏನು ಆಡ್ತಾರೋ ಏನು ಬಿಡ್ತಾರೋ ದೇವ್ರೇ, ಅವ್ರಿಗೆ ಗೊತ್ತು. ಏನ ಏನ ವೆಂಕಟೇಶ? ಆ
ಟ್ರಿಪ್ಪಿಗೆ ನೀರ್ ಬಿಟ್ಟು ಹೋಗ್ತಾನೆ ಸರಿಪ, ಅವ್ನು ಹಾಸೋದಿಲ್ಲ ಅಂತ ಮತ್ತೆ ಕೆರೆ ತುಂಬೇಕ.
ಕೆರೆ ತುಂಬೈತನ? ನನ್ಗ ಹೇಳಿದ್ರಕ್ಕಿತ್ತಲ್ಲ.
ನೀ ಟ್ರಿಪ್ ಹಾಕಿ ಬಿಟ್ಟ ಮತ್ತೆ.
ಹೋ ನೋಡ್ರಿ, ಯಾಕೋ ಇಲ್ಲಿ ನಮ್ದು ಹೊರಗಿನ ಕಿಚನ್ ಮೊನ್ನೆ ಇದನ್ನೆಲ್ಲ ತೊಳೆದಿದ್ನಿ, ಹೂವಿನ ಗಿಡಗಳೆಲ್ಲ ತೊಳೆದಿದ್ನಿ. ಮತ್ತು ಲುಟ್ರು ಹೊಡೆದ್ರಲ್ಲ, ಹಾಗಾಗಿ ಹಾಂ ಧೂಳೆಲ್ಲ ಬಿದ್ದೈತಿ.
ಭಾಳ ಸೀದಾ ಮಾಡಿದ.
ಜಳಕಾತಿ ಮಾಡಿ ಕುಡಿಯಾಕತಿ ನೀರು ಹಿಡಿಬೇಕು. ವಾವ್, ನೆಲ್ಲಿಕಾಯಿ ನೋಡ್ರಿ ಇಲ್ಲಿ. ಹಾ ಹಾ, ಎಂಥ ಸ್ವರ್ಗನಪ್ಪ. ಇಲ್ಲೇ ಎಲೆ ಬಳ್ಳಿ ಹಚ್ಚಿ ನೋಡ್ರಿ, ಇಲ್ಲಿ ಹೋದ ವರ್ಷ ಹಚ್ಚಿದ್ದಿದ ಇದ ಇಲ್ಲಿ ಎಲೆ ಐತಿ ನೋಡ್ರಿ. ಇಲ್ಲೇ ಒಂದು ಪಾನ್ ಕಟ್ಕೊಂಡ ತಿನ್ನೋದು, ಇಲ್ಲೇ ಎಲೆ ಕಟ್ ಮಾಡ್ಕೊಳ್ಳೋದು, ಕಟ್ ಮಾಡ್ಕೊಂಡು ಪಾನ್ ಮಾಡ್ಕೊಳ್ಳೋದು, ಅಡ್ಗೆ ಮಾಡೋದು, ಊಟ ಆದಿಂದ ಪಾನ್ ಹಾಕ್ಕೊಳ್ಳೋದು. ಇಲ್ಲಿದ ಹೂವಿನ ಗಿಡಗಳೆಲ್ಲ ಹಬ್ಬಿದ್ವಿ, ಹಿಂದೆ ಹಚ್ಚಿದ್ವಿ, ಇವೇನು ಹತ್ತಲಿಲ್ಲ, ಯಾಕಂದ್ರೆ ದೊಡ್ಡ ಹತ್ತಂಗಿಲ್ಲ. ಮಾವಿನಕಾಯಿ ನೋಡ್ರಿ, ಹಿಂಗೆ ಒಂದೊಂದು ಮಾವಿನಕಾಯಿ ಇರ್ತೈತಲ್ಲ, ಅವ್ರ ಮ್ಯಾಗ ಕಣ್ಣು ಬಿದ್ದು ಬಿಡ್ತೈತಿ. ಕಣ್ಣು ಬೆಳನಂತಲೇ ನಾವು ಇನಿಚಾರ ಆಗಲಿ ಅಥವಾ ರೋಗ ಬಿದ್ದಾರ ಆಗಲಿ ಇನ್ನಾರ ಆಗಲಿ ಹೋದ್ರ ಬಿಡ್ತಾವೆ. ಮೊನ್ನೆ ಇದನ್ನ ಎಲ್ಲ ತೊಳೆದಿದ್ನಿ ಪೈಪ್ ಹಿಡೋದು, ಯಾಕೆ ಫುಲ್ ಎಲ್ಲ ಡಸ್ಟ್ ಹಿಡಿದು ಬಿಟ್ಟಿತ್ತಿದ. ಇಲ್ಲಿ ಗಳೆ ಹೊಡಿ ಸಂಬಂಧ ಹೂ ಜಗ್ಗಿ ಬಿಡಾಕತೈತಿ ಈ ಸಲ ಅಂತೂ. ಇಲ್ಲೆಲ್ಲ ಬಿಡಾಕತೈತಿ ನೋಡ್ರಿ ಇದು ಹೂ. ಇಲ್ಲೆಲ್ಲ ಒಂದು ಸೀತಾಫಲ ಕಾಯಿಗಿತ್ತು. ಮನೆ ಕಳೆಗೆ ಹೋತ ಏನು ಮಾಡ್ತಾ ಗೊತ್ತಿಲ್ಲ. ಸದ್ಯಕ್ಕೆ ನಮ್ಮೆಲ್ಲ ಹಿಂಗೆ ಖಾಲಿ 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 ಐತಿ. ಇವತ್ತು ನಾವು ಇದಕ್ಕೆ ಸೋರ್ಪಾನ್ ಹಾಕ್ತೇವಿ, ಸೂರ್ಯಕಾಂತಿ ಹಾಕ್ತೇವಿ. ಲೇ ಮಗನ, ಏನ್ ಮಾಡಾಕತ್ತಿ? ಆ ಸಾಲಿ ಮುಂಜಾನೆ ನನ್ನ ಫೋನ್ ಒದರಾಕತ್ತೈತಿ. ಬರ್ರಿ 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 ಬರ್ರಿ, ಕಟ್ಟಾಯ್ತು. ಯಾರಪ್ಪ ಇಷ್ಟು ಬೆಳಗ್ಗೆ ಬೆಳಗ್ಗೆ? ಹೋ, ನನ್ನ ಫ್ರೆಂಡ್.
ಗಪ್ಪ ನಿಂತ್ರೆ ಏನ್ ಹೇಳುದು ನಿಮಗೆ?
ನಾ ಒಳಗದೇನು ಮತ್ತೆ ಹಂಗ ಒದ್ರಾಕತ್ತೀನಿ.
ಹೊರಗೆ ನಿಂತಿ, ಬಾಗಲ್ದಾಗ ನಿಂತಿ.
ಮುಂಜಾನೆ ಮಂಗಳಾರತಿ ಎತ್ತಾಕತ್ತ ನನ್ನ ಗಂಡ
ಹೋಗುವಾಗ ಹೇಳಿ ಹೋಗಿದ್ದೆ.
ವೆಂಕಟೇಶ. ಆ ನಮನಿ ಆ ನಮನಿ ಟೈಟ್ ಐತದ. ನಾನು ಅದನ್ನ ಹೊಳಸೋದು ಇಂಪಾರ್ಟೆಂಟ್ ಅಲ್ಲ, ಆಮ್ಯಾಗ ಹೊಳಸ್ದಿಂದ ಅದು ಮೂರಾ ಬಟ್ಟೆ ಯಾತಂದ್ರೆ ಬಯಸ್ಕೊಳ್ಳೋದೈತಲ್ಲ, ಅದು ಯಾರಿಗೆ ಬೇಕು? ಅದಕ್ಕೆ ಬರಂಗಿಲ್ಲ ಅಂದ್ರೆ ಮುಗೀತು. ಕಪ್ಪಿ ನೋಡು, ಇವು ಕಪ್ಪಿ ಮನಿಯೊಳಗೆ ಏನು ಗಂಟು ಇಟ್ಟಾವಂತ ಅಲ್ಲಿ ತಿರ್ಗ್ಯಾಡ್ತಾವ, ಮನಿಯೊಳಗೆ ಬರ್ತಾವ.
ಅಲ್ಲಿಷ್ಟು ಬಡಿಯಾಕ್ ಬಾರ್ದಲ್ಲ.
ನೀ ಗಂಡ್ಮಗ, ನಾ ಹೆಣ್ಮಗಳ.
ಮಾತಾಡ್ದು.
ಮಾತಾಡೋದಕ್ಕೂ ನಾನು ಹೆಣ್ಮಗಳ. ಹೆಣ್ಮಕ್ಳ ಬಾಯೇ ಜೋರು ಇರ್ತೈತಿ, ಗಂಡು ಮಕ್ಳದಲ್ಲ, ಹೌದಿಲ್ಲ? ಕಲ್ ತಗೊಂಡ್ ಹೋಗಿ ಅಂದಿನ ಅಂತ ಇಂತ ನಮ್ಮ ಮನೆಯವ್ರು ಸರ್ಕೊಂಡು ಬಿಸಿದ್ರೆ ಇದು ಫುಲ್ ರೌದಿ ಐತಲ್ಲ ಕಬ್ಬಿಂದ, ನೀರು ಹಸಕ್ಕೆ ಭಾಳ ತೊಂದರೆ ಆಕೈತಿ. ಗೊಬ್ಬರ ಮತ್ತು ಬೀಜ ಹಾಕ್ಬೇಕೀಗ.
ಬರೀ ಬಂದ
ಗೊಬ್ಬರ ಬೇಕು.
ಡಿ ಎ ಪಿ ಆದ್ರ ಮೂರ್ ಸಲ ಹಾಕ್ತೈತ್ರಿ ಅದು.
ನನಗ ಗೊಬ್ಬರ ಸಂಬಂಧ ಅಡ್ವಾನ್ಸ್
ಒಂದು ಪಿಜ್ಜಾ. ಹಾಂ
ಒನ್ ಟನ್
ಅಡ್ವಾನ್ಸ್ ಈ ಸ್ವರನ್ ಗಾಡಿ ಈ ಸ್ವರ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಯಾವ ಗಾಡಿ ಅದು ಬಿತ್ತಾಕ ನಮ್ಮ ಹೊಲಕ್ಕೆ ಕಳ್ಸಿರ ಅಂತ ಚಲೋ.
ಹ್ಞೂ
ಈ ಕಡೆ ಏನು ಸಿಕ್ಕೊಳಂಗಿಲ್ಲ ಈ ಕಡೆ.
ಪಾಡ ಅನ್ಸತಿ ಈಗ ಕಡೆ ಭಾಳ.
ಅಂದ್ರೆ ರಾವದಿ ಕಮ್ಮಿ ಇತ್ತು. ನಾವೇ ಒಂದು ಏಟ್ ಗೆರೆ ಆದ್ರೆ ಸಾಕು, ನೀರು ಹೋಗ್ತದೆ.
ನಾನೀಗ ಸೂರ್ಯಪಾನ ತಿಂತೇನೆ ನೋಡಿ ಇದನ್ನು. ಅಯ್ಯೋ ಅಯ್ಯೋ, ಬಿತ್ತು ಸಿಕ್ಕ ಕೈಯ. ಓಯ್ ವೆಂಕಟೇಶ, ಏಯ್ ವೆಂಕಟೇಶ, ಬಾ ಇಲ್ಲಿ, ಕೆಲಸ ಐತಿ. ಇದನ್ನ ಸುರ್ಪಾನ್ ತಿಂದ್ರೆ ಏನಕ್ಕೈತಿ ಹೇಳ? ಏನಾಗಂಗಿಲ್ಲ. ಏನಕ್ಕೈತಿ ಹೇಳ? ಏನಿಲ್ಲ. ನಮ್ಮ ಹೊಲ ತುಂಬ ಒಡ್ಡ ಇದ್ದು ನೋಡ್ರಿ. ರುಕ್ಮಿಣಿ ದಯೆಯಿಂದ ಎಲ್ಲ ಸ್ವಚ್ಛ ಆತು. ನೆನೆಸ್ಬೇಕು ನನ್ನ ಗಂಡ ಟ್ವೆಂಟಿ ಫೋರ್ ಅವರ್ ನನ್ನ ಹೆಂಡತಿ ಹೊಲ ಹೆಂಗೆ ಮಾಡ್ಯಾಳ ಅಂಥೇಳಿ.
ಇದನ್ನ ಇಲ್ಲೇ ತೆಗೆದ ಇಲ್ಲಿ ತೆಗೆದ್ಬಿಟ್ರೆ ಈ ಕಡೆ
ಹ್ಞೂ ಓ, ಇದನ್ನ ಪೂರ್ತಿ ಹೊಡಿಸಿನ ಮೊನ್ನೆ ನಾನು ನೋಡಿನಿಲ್ಲ.
ಇಲ್ಲಿ ತೆಗೆದ್ಬಿಟ್ರೆ ಈ ಕಡೆ ಹೋಗೈತಿ, ಇಲ್ಲೇ ಬರ್ತೈತಿಲ್ಲ.
ಹ್ಞೂ
ಇಲ್ಲೇ ಹಂಗೆ ತಗೊಳ್ದು, ಇದನ್ನ ಇಲ್ಲೇ ತಗೊಳ್ದು, ಅದನ್ನು ಪೈಪ್ ತಂದು ಇಲ್ಲೇ ಹಾಕೋದು ಹೋಗೈತಿ ಹಿಂಗೆ, ಹೌದಿಲ್ಲ?
ಹ್ಞೂ ಕಬ್ಬು ನೋಡಿ ಹೆಂಗೈತಿ ಇದು. ಹ್ಞೂ
ಕೆರೆ ನೀರು ಏನು ಬರಂಗಿಲ್ಲ, ಅದನ್ನೇನು ಗುದ್ದಾಡಂಗಿಲ್ಲ.
ಹ್ಞೂ
ನಮ್ದು ಇದು ಅದು ಕೂಡ್ತಿ ಅಂದ್ರೆ ನಡ್ಕೊರಿ ಒಂದು ಗಾಡ್ಯಾಗ
ಬರ್ರಿ, ಇದ್ರೊಳಗೆ ಪೌಡ್ರ್ ಕುಡ್ಸಿರ್ತಾರ ಬೀಜ ಸುಲ್ದೆ ನೀವು ತಿನ್ನೋಣಂತ. ಹೆಂಗೈತಿ ಒಗರು ಬರ್ತೈತಿ, ಕೆಮಿಕಲ್ ಇರ್ತೈತಲ್ಲ. ನೀರು ಹಾಸು ಮುಂದ, ಗಳೆ ಹೊಡಿ ಮುಂದ, ಬಿತ್ತು ಮುಂದ ಇವು ಯಾಕೆ ಬಂದಿರ್ತಾವ ಹೇಳ್ರಿ? ಬೆಳಕ್ಕಿ ಎಷ್ಟು ಅದಾವ? ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಅದಾವ, ಹನ್ನೊಂದು ಅದಾವ ಬೆಳಕ್ಕಿ. ಎಷ್ಟು ಚಂದ ಅಡ್ಡಾಡಕತ್ತ ನೋಡ್ರಿ. ಹುಳ ತಿನ್ನಕ್ಕೆ ಬರ್ತಾವ ಹುಳ. ಹಿಡ್ಕಲ್ಲ ಒಂದು ಕೋಳಿ ಹಿಡ್ಕೊಂಡು
ಹಾಕೊಂತೇನ್ರಿ, ಬಡ ಬಡ ಎಲ್ಲ ಸ್ವರ್ಪನ ಹಾಕೊಂತೇನ್ರಿ ನೀವು.
ಸ್ವಲ್ಪ ತಿನ್ನಂಗಿಲ್ಲ ಅವ, ಹುಳ ತಿಂತಾವ ಹುಳ ಹುಳ ಹುಳ. ಇಲ್ಲೇನು ದಿಬ್ಬ ಐತಲ್ಲ, ಇದು ದಿಬ್ಬ, ದಿಬ್ಬಿದ್ದಲ್ಲಿ ಒಡ್ಡಿತ್ತು ಇಲ್ಲಿ ಒಂದು. ಇವು ಮೂರು ಇದೆಷ್ಟ ಹೊಲದೊಳಗನ ಇದೇನು ಕಾಣಿಸ್ತಿತ್ತಲ್ಲ ಆ ತೆಂಗಿನ ಗಿಡದಿಂದ, ಈ ತೆಂಗಿನ ಗಿಡದ ಮೂರು ಕಟ್ಟಿದ್ದು ಇಟಿ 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 ಇಟ. ನನ್ನ ಗಂಡನ ಜೊತೆ ಜಗಳ ಮಾಡಿ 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 ಈಟ ಮಾಡ್ಸೇನಿ ನೋಡ್ರಿ. ನನ್ನ ಗಂಡ ಆ ಕಡೆ ಹೋದ, ನಾನು ಆ ಕಡೆ ಹೋಗ್ತೀನಿ ನೋಡ್ರಿ.
ಆತ್ ನೋಡ್ರಿ ನಮ್ದು ಸುರ್ಪನ್ ಬಿತ್ತದ.
ಎಲ್ಲಿ?
ದೂರ.
ಹದಿನಾಲ್ಕು ತಗೊಂಬಂದಾನವ.
ಅಷ್ಟು ಪ್ರೀತಿ ಅಂತ ಅವಂಗ.
ನೀ ಅದನ್ನ ಇದನ್ನ ಹಿಡ್ಕೊಂಬಂದಿ.
ಅಲ್ಲೇ ಐತದ ಕಿಚನ್ದಾಗ. ಇಲ್ಲೆಲ್ಲ ಪೈಪ್ ಮುರಿದೈತ ಅಂತಿದ. ಹ್ಞೂ, ಅಲ್ಲಿ.
ಅಲ್ಲಿ. ಹಾ, ಹಂಗ ತಿರ್ಗಿಸ್ಮಿ ಬರ್ತದೆ. ಬಡ್ಡ್ಯಾನ್ ತಿರುಗ್ತತಿ.
ಇದು ಫಸ್ಟ್ನೇಕ ನೀರು ಹಾಸ್ಬೇಕಾದ್ರೆ ಸಿಕ್ಕಾಪಟ್ಟೆ.
ಹ್ಮ್.
ಪೈಪ ಹಾಕೊಂಡು ಹಾಸ ಹಾಸ್ ಹಾಸಿದ ಹಂಗೆ ನಿಂದಿರ್ಬೋದು.
ಹ್ಮ್. ಹ್ಮ್ ಮೂಡ್ತದ ಹೋಗಿ.
ಓಯ್, ಬಾ ಬಾ ಬಡ ಬಡ ಬಾ.
ಇನ್ನೊಂದಿಷ್ಟು ಎಲ್ಲಿ ಹೋಗ್ಯಾವ? ಬರಾಕತ್ತು ನೋಡ್ಗೋ. ಎಲ್ಲ ಐತದ.
ನಮ್ಮ ಯಜಮಾನ್ರು ನೀರ್ ಹಚ್ಚಾಕತ್ತಾರ ನೋಡ್ರಿ, ಬಿತ್ತದಾತು.
ಮಣಗಂಡ ಐತಿ ಮೀ.
ಬೀಜ ಹರ್ಕೊಂಡ ಮೂಲಿಗೆ ಹೊಕ್ಕವಲ್ಲಿ.
ಟೇಬಲ್ ಅಂತ
ಟೇಬಲ್ ಅಂತಲ್ಲಿ ಕುಂತ್ಕೊಂಡ್ ರೊಕ್ಕ ಎಣ್ಸೋದು ಅಷ್ಟ. ಎಣಸ್ತಿ ಅಳ, ಎಣಸ್ತಿ ಬಾಲ್ ಬಂದಿಂದ
ಹೋತ್ ನೀರು.
ಆ ಕಾಡಿಂದ್ರ ಹಾಸ್ಕೊಂತ ಬರ್ತಾನ. ಹಂಗ ಮಾಡಿದ್ರ ಬೀಜ ಅದ್ರಾಗ ಹೋಗ್ತಾವ. ಈಗ ಏನು ಗೊತ್ತಾಗಂಗಿಲ್ಲ, ಅದ್ ನಾ ಹುಟ್ಟತಾವಲ್ಲ ಗುಂಪು ಗುಂಪು.
ಈಗ ಮಮ್ಮಿ ಒಂದ್ಚೂರು ನೀರು ತಗೊಂಡ ಅಲ್ಲಿ ಮನೆಯಿಂದ ಪೈಪ್ ತೊಗೊಂಬರ್ಬೇಕು.
ಹಾ ಹ್ಮ್ ಮಣಿದ ಇಂತಾದ
ಇಬ್ರು
ಏನೇನ್ ತೊಗೊಂಬರ್ನ ಹೇಳ.
ನಾನ ಬರ್ತೀನಿ.
ಬಾ ಮೊದ್ಲಾರ ಮಾಡ್ ಬಾ ನಾವು ಹೋಗೋಣ. ಹುಷಾರ್ ಮತ್ತ ಅಲ್ಲಿ ಭಾಳ ಎಣಸ್ತಾನ.
ಕರ್ಗಸ್ ಪಟ್ಟಿಲಿ ಇದ್ರ ಕೊಯ್ ಬಳ್ಳಿ
ಹ್ಮ್ ತಗೋ.
ಒಮ್ಮೆ ಹಾಕ್, ಒಮ್ಮೆ ಕರ್ಗಸ್ ಪಟ್ಟಿ ಕೊಡ್.
ಏನ್ರಿ ಇಂಥ ಗಂಡನ್ ಕರ್ಕೊಂಡ್ ಗುದ್ದಾಡ್ಬೇಕ? ದೊಡ್ಡದ ಏನ ದೊಡ್ಡ ಕರ್ಗಸ ಈಚೆ ಕಡೆ ಮನ್ಯಾಗ ಐತೆ? ಹಾ,
ಇದ್ರಿಗೆ ಐತಪ್ಪ ಮತ್ತೆ ಅಲ್ಲೇ ಊಟಕ್ಕೆ.
ಹೊರಗೈತಿ, ಈಚೆ ಕಡೆ ಐತಿ?
ಹೊರಗ
ತೊಗೊಂಬರ್ತಾನೆ.
ಇಲ್ಲಿ ಬಾ, ಇನ್ನೇನು ಅಲ್ಲಿ ಹೋಗಿ ಬರೋದು ಆಗತ್ತೈತಿ.
ಹಂಗಂತೆ ಈಚೆ ಕಡೆದ್ ನಾಕೋ ಇಲ್ಲ.
ಸೀದಾ ಬಾಗ್ಸಿಂಗ್.
ಮುರ್ದ್ ಬಿಡು.
ಹಾಂ, ಅಷ್ಟ ಒಂದು ಲೆವೆಲ್ ಮತ್ತೆ ಹೋಯ್ತು.
ಎಲ್ಲ ಟಣ್ಸಿತ್ಲು ದಡಪ್ಪ.
ಉರಿ ಬೆಂಕಿಯಾಗ ತುಪ್ಪ ಸರಿ ಹಾಕಿ ನೀ ಮಗಳ. ಮಗಳ ಅಂದ್ರ ಹತ್ರ ಮಗಳಲ್ಲ. ನಾಳೆ ಗಂಡ ಮನಿಗ್ ಕಳ್ಸಿದ್ರ ಮಗಳ ಕರ್ಕೊಂಡ್ ಬರಂಗಿಲ್ಲ.
ಹ್ಮ್
ನಾನ ಆಕಿನ್ನು ಹೋಗ ಕರ್ಕೊಂಡ್ ಬರೋಗ ಅನ್ನೋ ಆಕಿ ಮತ್ತೆ ಯಾರು ನೆನ್ಸೋದನ್ನೇ ಇಲ್ಲ ಮತ್ತ.
ಇದು ಕಲರ್ ರೀ, ಇದು ಕಲರ್ ಮಾಡ್ಬೇಕು. ಕಾಸೋದು ಇದನ್ನ ಒಳಗೆ ಕಾಸಿ ಇದನ್ನ ಬಾಯಿ ಅಗಲ್ ಮಾಡೋದು. ಈಗ ಹತ್ತೈತಿ, ಅಗಲ್ ಮಾಡೋದು.
ಅದನ್ನ ಅಲ್ರಿ ಮತ್ತ.
ಆ, ಅದನ್ನ ಅಯ್ಯೋ ಅಯ್ಯೋ,
ನೀರು ಬರಾಕ್ತಲ್ಲ ಮುಖ.
ಬರ್ಲಿ ಬಿಡ್ಲ.
ಹ್ಮ್ ಬೆಳ್ಳಕ್ ಎಷ್ಟ್ ಬಂದಾವಮ್ಮಿ?
ಹಾಗೆಲ್ಲ ಈಗ ಬಿಸಿಲು ಮುಂದೆ ಜಗ್ಗಿ ಬಂದೈತಿ. ನನಗೆ ಪೈಪ್ ಐತೆ. ಮತ್ತೆ ಇಷ್ಟು ಸಣ್ಣ ತುಣುಕಿದ್ರ ಕೆಲ ಇಷ್ಟು ದೊಡ್ಡದು ಯಾಕೆ ತೊಗೊಂಬಂದಿದನ?
ಏ ತಡಿ,
ಹೇ ಬೇಡ ಮಗಳ, ಆ ಉರಿ ಎಲ್ಲೈತಿ, ನೀ ಎಲ್ಲಿ ಹಿಡಿತಿ? ಯಾವ್ದನ್ನ ತುರುಕ್ಬೇಕಲ್ಲ ಲಗು ನಾವು, ಅದನ್ನ ಹೇಳು. ಕದತಿ, ಹಾಂ ಕದತಿ.
ಅದಕ್ಕೆ ಸೊಲ್ಯೂಷನ್ ಹಚ್ಚಿಬಿಡು. ಸೊಲ್ಯೂಷನ್ ಹಚ್ಚ ಪಟ್ನ ಹಚ್ಕಡ್ದಕ್ಕೆ.
ಹ್ಞೂ ಗುಡ್ ಗಂಡ, good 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 very good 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 good. ಬರೋಬ್ಬರಿ ಬರೋಬ್ಬರಿ ಆತ. ನಮಸ್ಕಾರ ಎಲ್ಲರಿಗೂ. ನಾನ್ ಇವತ್ತ ಪ್ರೆಸೆಂಟ್ ಮಾಡಕತ್ತಿರೋಂತ ಸೀರೆ ನೌವಾರಿ ಸೀರೆ ನೋಡ್ರಿ. ಒಂಬತ್ ಮೀಟರ್ದು. ಒಂಬತ್ ಮೀಟರ್ ಅಂದ್ರೆ ಹದಿನೆಂಟು ಮೊಳ ಬರ್ತೈತಿ ಇದ. ಆ ಇವ್ನ ಕಸ್ಟಮರ್ ಯಾರಾದ್ರೂ ಹೇಳಿದ್ರಂದ್ರ ಕೆಲವೊಂದಿಷ್ಟು ಡಿಸೈನ್ ಮಾತ್ರ ಇವ ನವಾರಿ ಸೀರೆ ರೆಡಿ ರೆಡಿ ಮಾಡಿಸ್ಕೊಡ್ತೇವೆ ನಾವ. ನಿನ್ನೆನ ಇವ್ ರೆಡಿಯಾಗಿ ಬಂದಾವ, ಈಗ ತೋರ್ಸಾಕತ್ತೆ ನಾನು. ಇದ್ರಲ್ಲಿ ಕಲರ್ಸ್ ಕಸ್ಟಮರ್ ಯಾವ ಯಾವ ಕಲರ್ ಹೇಳ್ತಾರಲ್ಲ ಅವನ್ನ ನಾವು ಕಳಿಸ್ತೇವಿ. ಸ್ಕ್ರೀನ್ ಮ್ಯಾಗ ಕಾಣಿಸಂತ ನಂಬರ್ಕ ವಾಟ್ಸಪ್ ಮಾಡ್ರಿ. ಇನ್ಯಾಕ್ ತಡ ರೀ, ಮತ್ತ ನಿಮ್ಗೂ ಯಾರಿಗಾದ್ರೂ ನವಾರಿ ಸೀರೆ ಬೇಕಂತಂದ್ರ ಇಳಕಲ್ ಸೀರೆಯಲ್ಲಿ ನಾವು ರೆಡಿ ಮಾಡಿಸ್ಕೊಡ್ತೇವಿ. ಆದ್ರೆ ಒಂದು ನಾಲ್ಕು ದಿನ ಎಕ್ಸ್ಟ್ರಾ ಟೈಮ್ ಬೇಕಾ. ನೀವು ಅಮೌಂಟ್ ಹಾಕಿ ಅಡ್ರೆಸ್ ಕಳ್ಸಿರಿ ಕಳ್ಸಿದ್ರಂದ್ರ ಅದ್ರ ನಂತರ ನಿಮ್ಗೆ ಎಂಟು ದಿನಕ್ಕೆ ಸೀರೆ ಬಂದ ತಲುಪಿ ಬಿಡ್ತಾವ ಹದಿನೆಂಟು ಮೊಳದ್ದು. ಈಗ ಮೊದ್ಲಿನ ಆ, ಅಜ್ಜಿಯರು ಉಟ್ಕೋತಾರಲ್ಲ, ಮತ್ತೆ ಈಗ ನವಾರಿ ಕಚ್ಚಿ ಐತಿ ಹಾಕಿ ವೇರ್ ಮಾಡ್ತಾರಲ್ಲ, ಇದೇನ್ ಬರ್ತೈತಿಲ್ಲ ಇದು ಸೆರಗಿನ ಪಾರ್ಟ ಎರಡು ಡಿಸೈನ್ ಅಲ್ಲಿ ಅದಾವ ಇವ. ನಾ ತೋರ್ಸಾಕತ್ತೇನ್ ನೋಡ್ರಿ. ಇದೊಂದು ಬ್ಲೌಸ್ ಇದ್ರೊಳಗ ರನ್ನಿಂಗ್ ಎಲ್ಲ ಬರ್ತೈತಿ. ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಬೇಕಂದ್ರೂ ಸಹಿತ ನಾವ ರೆಡಿ ಮಾಡಿಸ್ಕೊಡ್ತೇವಿ. ರನ್ನಿಂಗ್ ಬರ್ತೈತಿ ಬ್ಲೌಸ್, ಬೇಕಿದ್ರ ಕಾಂಟ್ರಾಸ್ಟ್ ಅಲ್ಲಿ ರೆಡಿ ಮಾಡಿಸ್ಕೊಡ್ತೇವಿ. ಕಾಣಿಸ್ತೈತಲ್ಲ ಇವೆರಡು ನೋಡ್ರಿ. ವಾವ್, ನವಾರಿ ಸೀರೆ ಪ್ಲೇನ್ ಅಲ್ಲೂ ರೆಡಿ ಮಾಡಿಸ್ಕೊಡ್ತೇವಿ. ಮತ್ ಈ ಡಿಸೈನ್ ಅಲ್ಲಿ ಇದೆ ಚಂದ್ರನ್ ಚಿಕ್ಕಿ ಅಂತಾರ, ಸ್ಟಾರ್ ಪ್ಲಸ್ ಅಂತಾರಲ್ಲ, ಇವಕ್ಕೂರಲ್ಲಿನೂ ಸಹಿತ ರೆಡಿ ಮಾಡಿಸ್ಕೊಡ್ತೇವಿ. ಸ್ಕ್ರೀನ್ ಮ್ಯಾಗ ಅನ್ಸತ್ತೆ ನಂಬರ್ಗೆ ವಾಟ್ಸ್ಆಪ್ ಮಾಡ್ರಿ, ಬಡ ಬಡ ಬುಕ್ ಮಾಡ್ಕೋರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ನೀವೆಲ್ಲ ಇದನ್ನು ಡೋರ್ ಡೆಲಿವರಿನ ಕಳಿಸ್ತೇವಿ. ಇದ್ರಾಗ ನೀರ್ ಬಿಟ್ಟು ಹಾಸಾಕತ್ತೈತಲ್ಲ, ಅದು ಸರಿಯಾಗಿ ಹೋಗ್ಲಿಲ್ಲ, ಹಂಗಾಗಿ ಮತ್ತೆ ಸ್ಪ್ರಿಂಕ್ಲರ್ ಇರ್ಸಕತ್ ನೋಡ್ರಿ. ಇದ್ರಾಗಿನ ತೆಗದ ಅರೇತಂತ ಯಾರ ಅಂದ್ರ
ಇಲ್ಲ ಆಕೆ ದಂಡಿ ಎಲ್ಲ ಮಾಡ್ಕೋತಾಳಲ್ಲ, ಸುದ್ದ ಬಿಚ್ಚುದು ತೆಗುದು ಹಾಕೋದು ಎಲ್ಲ.
ಈ ನಮ್ಮನ್ನ ಹಿಂಸೆ ಕೊಟ್ರೆ ಹೆಂಗ ಬದುಕ್ಬೇಕು ಹೇಳ್ರಿ ಹೇಳ್ರಿ, ಹೆಂಗಾರ ಬದುಕ್ಬೇಕಂತ ನಾನು. ಅಲ್ಲಿ ಗುದ್ದಾಟ
ಅದನ್ನ ತಕೋ, ನೌಜರ್ ತಕೊಂಬ ಹೇಳ್ತಾಳ.
ನಾವ್ ಇನ್ನೊಮ್ಮೆ ಹೊಳ ಬಂದ್ ಬಿಡ್ತಾ ಬನ್ನಿ, ಅಲ್ಲಿ ಜೋಡಿಸ್ಕೊಳಂತೆ. ಜಿಗ್ಯಾಕತ್ತ ನೋಡ್ರಿ ನಮ್ಗೆ ಕಾರಂಜಿ. ನನ್ಗಂಡ ಬರೀ ಬೈದ ಬೈದ ಮಾಡಾಕ್ತಾನ ಮುಂಜಾನೆ ಹೊತ್ಲೆ. ಹೌ ಅದು ಹೆಂಗೆ ಹೋಗ್ತೈತೆ ಹಂಗೆ ಹೋಗ್ಬೇಕೀಗ. ಹಾಂ, ಗುಡ್ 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 ಗುಡ್. ರಗಡ ಆತ್ರಿ. ಒಂದು ಮುಂಜಾನೆಯಾಗ ಕೆಲಸ ಮಾಡಾಕತ್ತೀವಿ, ಇನ್ನೂ ಮುಗಿಯವಲ್ತ. ಬಿರಿಯಾನಿ ಮಾಡ್ಬೇಕಂತ ಮಾಡಿದ್ವಿ, ಟೈಮ್ ಭಾಳ ಬೇಕ, ಹಂಗಾಗಿ ಕ್ಯಾನ್ಸಲ್ ಬಿರಿಯಾನಿ. ನಮ್ಮ ಮಾವಿನ ಗಿಡ ಹೂ ಬಿಡಾಕತ್ತ ನೋಡ್ರಿ ಇದ.
ಏನು ಹೊರಗೆ ಇಡುನು ಅಲ್ಲ, ಆಚ ಕಡೆ ಎತ್ತಿ ಇಡ್ನು, ಆಚ ಕಡೆ ಎತ್ತಿ ಇಟ್ಬಿಡ್ನು ತೋರ್.
ನೀ ಹೆಂಗಂತಿ ಹಂಗ, ನೀ ಹೆಂಗಂತಿ ಹಂಗ, ನೀ ಹೆಂಗಂತಿ ಹಂಗ, ನೀ ಹೆಂಗಂತಿ ಹಂಗ.
ಮತ್ ಉಳಿತಾವ ಇಲ್ಲಿ.
ಯಾವೇನ್ ಉಳಿತಾವ?
ಅಲ್ಲಿ ಉಳ್ತೈತಿ ಕಡೆದ ಇನ್ನ ಅಲ್ಲಿ ಜೋಡಿಸಿದ್ರ
ಏನ್ ಮಾಡೋಣ ನೆಕ್ಸ್ಟ್?
ನೀವು ಅವು ಎಷ್ಟು ಅವು ಇಷ್ಟು ಪೈಪ್ ಅಲ್ಲಿ ತಗೊಂಡ್ಬರ್ರಿ.
ಎಲ್ಲ
ಅವು ಇಲ್ಲೇ ಇರ್ಲಿ, ಇಡ್ರಿ ಇಲ್ಲೇ.
ಅಲ್ಲಿ ನೋಜಲ್ ತೊಗೊಂಬರ್ದು.
ಹಾಂ, ಯಾವ್ದ?
ಓಯ್, ಹಿಂಗ ನಾನು ನೀರ್ ನಾನು ನೋಡ ಏನಾಗೈತ್ ನೋಡು. ಇದು ಬಿಚ್ಚೈತ್ ನೋಡಿ, ಹಿಂಗ್ ಬಿಚ್ಚೈತ್ ನೋಡ ಪೈಪ್ ಏನಾರ.
ಇಲ್ಲ.
ಜೋಡ್ಸ್.
ನಾವು ಈಗ ಸದ್ಯಕ್ಕೆ ಇದ್ರದ್ದು ನೀರು ಹಾಸ್ತೇವೆ, ಕನಿ ನೀರು. ಕನಿ ಐತಿಲ್ಲ, ಈ ಕನಿ ನೀರು ಹಾಸ್ತೇವಿ. ಬೋರಿನ ನೀರನ್ನು ಹಾಸ್ತೀವಿ, ಕನಿ ನೀರನ್ನು ಹಾಸ್ತೇವಿ. ಕರೆಂಟ್ ಹೋಗಿ ಬಂದು, ಹಾಗಾಗಿ ಈಗ ಮೋಟ್ರ್ ಚಾಲು ಮೋಟ್ರ್ ಚಾಲು ಮಾಡಕ್ಕಂತೇಳಿ ಬಂದೀನಿ. ನಮ್ಮ ಮನೆಯವರಿಲ್ಲ, ಹಾಗಾಗಿ ನಾನು ಬಂದೀನಿ ನೋಡ್ರಿ. ಈ ಬ್ಯಾಸ್ಗೆ ಬಂದ್ರೆ ಹಿಂಗೆ ರೀ, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು. ಕನಿ ಫುಲ್ಲ ತುಂಬೈತಿದೆ. ದೂರಿಂದ ನೋಡಿದ್ನೇನ, ಈಗ ನೋಡೇನೇ ಇಲ್ಲ. ಬಂದು ನೋಡ್ರಿ ಕಣಿವೆ. ಈ ವರ್ಷ ನಮ್ಗೆ ಮಳೆ ಭಾಳ ಆಗಿಲ್ಲ ಅಂದ್ರೂ ನೀರು ಜಗ್ಗಿ ಬಂತ ನೋಡ್ರಿ. ಇದು ಕ್ರಿಷರ್. ಎಷ್ಟು ತುಂಬ ತುಂಬೈತೆ ನೋಡ್ರಿ ಇದು. ಇಷ್ಟು ತುಂಬ ತುಂಬಿದಾಗ ನಾನು ನೋಡೇನೇ ಇಲ್ಲ. ವಾವ್, ಒಣಗಂಡ ಆಳೈತಿ ಇದು. ತುಂಬಿ ಅವಾಗ ಮಳೆಗಾಲದಾಗ ತುಂಬಿ ಹರಿದು ಹೋಗೈತಿ ಇದ್ರಾಗಿನ ನೀರು. ಇದ್ರ ಮೀನ ಸಾಕಕ್ಕೆ ಬಿಟ್ರೆ ಹೆಂಗಿರ್ತೈತಿ ಹೇಳ್ರಿ. ಆಚೆಕಡೆ ಕನ್ಯಾಗ ಬಿಟ್ಟಿರ್ತಾರೆ ಎಲ್ಲ. ಮೀನು ಸಾಕಕ್ಕೆ ಬಿಟ್ರೆ ಹಾವು ಪಾವು ಇರಬಾರ್ದಂತಪ್ಪ, ಅವೆಲ್ಲ ತಿಂತಾವಂತ. ನೋಡ್ರಿ ಇಲ್ಲೇ ಇಲ್ಲಿಂದನ ಹರಿದು ಹರಿದು ಹೋಗೈತೆ ಅದು ನೀರು. ಎಷ್ಟು ತುಂಬ ತುಂಬೈತಿ. ಇದರದ ಪುಣ್ಯ ನಮ್ಗೆ ಈಗ ಸದ್ಯಕ್ಕೆ. ಬ್ಯಾಸ್ಗೆ ಟೈಮಲ್ಲಿ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ ನಮಗೆ. ಇಲ್ಲಿ ಹೆಂಗೋ ಚಾಲು ಮಾಡೋದಪ್ಪ ಇದನ್ನು, ನಂಗೆ ಗೊತ್ತಿಲ್ಲ. ನೋಡೋಣ. ಚಲೋ ಆತು. ಈಗ ಆಟೋಮೆಟಿಕ್ ತಾನೇ ಚಾಲು ಆಗಂಗಿಲ್ಲೇನೋ, ಪ್ರತಿ ಸಲನೂ ಚಾಲು ಮಾಡ್ಬೇಕಂತ ಅನಿಸ್ತೈತಿ.